Dr Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ನಾಲಿಗೆಯನ್ನು ನೋಡಿ ನಾವು ಆರೋಗ್ಯವನ್ನು ಹೇಳ್ಬೋದಾ ಅಂತ. ಯಾವ ಥರಪ್ಪ ಅಂದರೆ, ನಾಲಿಗೆಯಲ್ಲಿ ಎಷ್ಟೋ ಒಂದು ಇಂಡಿಕೇಶನ್ ತೋರಿಸುತ್ತೆ ದೇಹ ಆರೋಗ್ಯವಾಗಿದೆಯೋ ಇಲ್ವೋ ಅಂತ. ಯಾಕೆಂದರೆ ನಾಲಿಗೆ ಒಂದು ಆರೋಗ್ಯದ ಕನ್ನಡಿ ಅಂತಲೂ ಹೇಳ್ಬೋದು ನಾವು ಕಾಮನ್ ಆಗಿ. ನಾಲಿಗೆಯಲ್ಲಿ ಟೇಸ್ಟ್ ಬಡ್ಸ್ ಅಂತ ಇರ್ತವೆ, ನಾಲಿಗೆಯಲ್ಲಿ ಟಂಗ್ ಪ್ಯಾಪಿಲೆ ಅಂತ ಇರುತ್ತೆ, ಆಮೇಲೆ ನಾಲಿಗೆ ಕಲರ್ ಅಂತ ಹೇಳ್ಬೋದು, ನಾಲಿಗೆ ಸೈಜು, ನಾಲಿಗೆ ಊದ್ಕೊಂಡಿರೋದು, ಆಮೇಲೆ ನಾಲಿಗೆಯಲ್ಲಿ ಕೋಟಿಂಗ್ಸ್, ಈ ವೈಟ್ ಕೋಟಿಂಗ್ ಆಗಲಿ, ಯೆಲ್ಲೋ ಕೋಟಿಂಗ್ ಆಗಲಿ, ಒಂದೊಂದ್ಸಲ ಬ್ಲಾಕ್ ಕೋಟಿಂಗ್ ಆಗಲಿ, ಆಮೇಲೆ ನಾಲಿಗೆ ಉರಿ ಇರ್ಬೋದು, ಆಮೇಲೆ ನಾಲಿಗೆ ಪೇನ್ಫುಲ್ ಆಗಿರ್ಬೋದು, ನಾಲಿಗೆ ಮೇಲೆ ಒಂದು ವೇಳೆ ಇದು ಏನದು ಹುಣ್ಣುಗಳಿರ್ಬೋದು. ಈ ಥರದ್ದೆಲ್ಲ ಕಂಡೀಷನ್ಸ್ನ ನಾವು ಡೇ ಟು ಡೇ ಲೈಫಲ್ಲಿ ಪ್ರಾಕ್ಟೀಸಲ್ಲಿ ನೋಡ್ತಾನೆ ಇರ್ತೀವಿ. ಅವು ಯಾವ್ದ್ಯಾವ್ದರಿಂದ ಆಗುತ್ತಂತ ಈಗ ನಾವು ನೋಡೋಣ. ಪಿಂಕು ಮತ್ತು ಸ್ಮೂತ್ ಆಗಿರುವಂಥ ನಾಲಿಗೆ ಏನು ಇಂಡಿಕೇಶನ್ ಮಾಡುತ್ತಪ್ಪ ಅಂದರೆ, ಆರೋಗ್ಯವಾಗಿದೆ ನಾಲಿಗೆ, ಅಂದರೆ ಮನುಷ್ಯ ಆರೋಗ್ಯವಾಗಿದ್ದಾನೆ ಮತ್ತು ಸರಿಯಾಗಿ ನೀರು ಕುಡಿತಾನಂತ ಒಂದು ಇಂಡಿಕೇಶನ್ ಮಾಡುತ್ತೆ. ಒಂದು ವೇಳೆ ನಾಲಿಗೆ ಯೆಲ್ಲೋ ಕಲರ್ ಅಂದರೆ ಹಳದಿ ಕಲರ್ ಆಗಿತ್ತಪ್ಪ ಅಂತಂದರೆ ಅದೇನು ಇಂಡಿಕೇಶನ್ ಮಾಡುತ್ತಂದರೆ, ಕಾಮನ್ ಆಗಿ ಇವರು ಸರಿಯಾಗಿ ನೀರು ಕುಡಿತಾ ಇಲ್ಲ, ಆಮೇಲೆ ಒಂದೊಂದು ಟೈಮು ಜ್ವರ ಬರುವಂಥ ಪೇಷಂಟ್ಗಳಿಗೆ ಕೂಡ ಇದಾಗ್ಬೋದು, ಆಮೇಲೆ ಇವರಿಗೆ ಲಿವರ್ ಸಂಬಂಧಿತ ಸಮಸ್ಯೆಗಳು ಇರ್ಬೋದು ಅಂತ ಒಂದು ಇಂಡಿಕೇಶನ್ ಮಾಡುತ್ತೆ ಯೆಲ್ಲೋ ನಾಲಿಗೆ ಅಂತ ಹೇಳ್ಬೋದು. ಪೇಲ್ ಇರುವಂಥ ನಾಲಿಗೆ ಏನು ನಮಗೆ ಹೇಳುತ್ತಪ್ಪ ಅಂತಂದರೆ, ಮೇ ಬಿ ಅದು ರಕ್ತಹೀನತೆ ಇರ್ಬೋದು, ಇಲ್ಲದೇ ಇದ್ದರೆ ಏನಾದರೂ ಒಂದು ಸರ್ಕ್ಯುಲೇಟರಿ ಡಿಸಾರ್ಡರ್ಸ್ ಅಂತ ಏನಾದರೂ ಇರ್ಬೋದು ಅಂತ ಹೇಳುತ್ತೆ. ಆಮೇಲೆ ಏನಾದರೂ ಕ್ರ್ಯಾಕ್ಸ್ ಆಗೋದು, ಇಲ್ಲಪ್ಪ ಅಂದರೆ ಫಿಶರ್ಸ್ ಅಂದರೆ ಒಂದು ಬಿರುಕುಗಳು ನಾಲಿಗೆ ಮೇಲೆ ತುಂಬ ಜಾಸ್ತಿ ಕ್ರ್ಯಾಕ್ಸ್ ಆಗಲಿ ಬಿರುಕುಗಳಾಗಲಿ ಇತ್ತಪ್ಪ ಅಂತಂದರೆ ಅಂಥವ್ರಿಗೆ ಸರಿಯಾಗಿ ನೀರು ಕುಡಿತಾ ಇಲ್ಲ, ಒಂದು ಡಿಹೈಡ್ರೇಷನ್ ಆಗಿದ್ದಾರೆ ಅಂತ ಹೇಳ್ಬೋದು. ಆನಂತರ ಅವ್ರಿಗೇನಾದರೂ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇರ್ಬೋದು ಅಂತಲೂ ಹೇಳಲಿಕ್ಕಾಗ್ತದೆ. ಒಬ್ಬೊಬ್ಬರಿಗೆ ಹೇಗನ್ಸುತ್ತಪ್ಪ ಅಂದರೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಅದು ಕಾಮನ್ ಆಗಿ ಸಮ್ ಮೆಡಿಕಲ್ ಕಂಡೀಷನಲ್ಲಿ ಇರುತ್ತೆ. ಆಮೇಲೆ ಒಬ್ಬೊಬ್ಬರಿಗೆ ಮುಟ್ಟು ನಿಲ್ಲುವ ಕಾಲದಲ್ಲಿ ಕೂಡ ಈ ಥರ ಟೇಸ್ಟ್ ಚೇಂಜ್ ಆಗುವಂಥದ್ದಾಗಲಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಕೂಡ ಇದು ಕಂಡು ಬರ್ಬೋದು. ಆಮೇಲೆ ಎಷ್ಟು ಮೆಡಿಕಲ್ ಇಶ್ಯೂಸಲ್ಲಿ ಕೂಡ ಇದಿರುತ್ತೆ. ನಾಲ್ಗೆಯಲ್ಲಿ ಹೇಗಿರುತ್ತಂದರೆ ಒಂದು ಕೂದಲು ಬೆಳೆದ ರೀತಿಯಲ್ಲಿರುತ್ತೆ. ಅಂದರೆ ನಾಲಿಗೆಯಲ್ಲಿ ಒಂದು ನೋಡಲಿಕ್ಕೆ ಕೂದಲು ಬೆಳೆದಂಥ ರೀತಿಯಲ್ಲೇ ಇರುತ್ತೆ. ಅಂಥವ್ರಿಗೆ ಏನಪ್ಪ ಅಂದರೆ ಒಂದು ಸರಿಯಾಗಿ ಬಾಯಿಯ ಸ್ವಚ್ಛತೆ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದೇ ಓರಲ್ ಹೈಜೀನ್ ಕಮ್ಮಿ ಇರುತ್ತೆ ಅವರಲ್ಲಿ. ಮತ್ತು ಒಂದೊಂದ್ಸಲ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಲ್ ಗ್ರೌತ್ ಜಾಸ್ತಿ ಆದರೂ ಕೂಡ ಈ ಥರ ಒಂದು ನಾಲಿಗೆಯಲ್ಲಿ ಕೂದಲು ಇರೋ ಥರ ಒಂದು ಹಾಗಿರೋ ಥರ ಕಾಣಿಸ್ಕೊಳ್ಳುತ್ತೆ. ಅದು ಓರಲ್ ಹೈಜೀನ್ ಮತ್ತು ಬ್ಯಾಕ್ಟೀರಿಯಾ ತೊಂದರೆ ಇದ್ದರೆ ಇದು ಕಾಣಿಸ್ಕೊಳ್ಳುತ್ತೆ.
ಒಂದೊಂದ್ಸಲಿ ಹೇಗಿರುತ್ತಂದ್ರೆ ನಾಲಿಗೆ ದಪ್ಪ ಆದಾಗೆ ಇಲ್ಲ ಉದ್ದ ಅನಿಸೋ ಹಾಗೆ ಇರುತ್ತೆ. ಇದು ಕಾಮನ್ ಆಗಿ ಯಾವ ಕಂಡೀಷನಲ್ಲಿ ಇರುತ್ತಪ್ಪ ಅಂದರೆ ಇದು ಒಂದು ಜೆನೆಟಿಕ್ ಡಿಸಾರ್ಡರ್, ಇದು ಜೀನ್ಸಿಂದ ತೊಂದರೆ ಆಗಿ ಬರುವಂಥ ಜೆನೆಟಿಕ್ ಡಿಸಾರ್ಡರ್ ಅಂತ ಅನ್ಬೋದು. ಆದ ನಂತರ ಇನ್ನೊಂದು ಯಾವ ಕಂಡೀಷನಲ್ಲಿ ಇರುತ್ತೆ ಅಂದರೆ ಒಂದೊಂದ್ಸಲ ಅಲರ್ಜಿ ಆದಾಗ ಕೂಡ ಆ ಕಂಡೀಷನಲ್ಲಿ ಕೂಡ ಒಂದು ಸ್ವಲ್ಪ ನಾಲಿಗೆ ದಪ್ಪ ಅನಿಸೋದಾಗ್ಲಿ ಆ ಕಂಡೀಷನಲ್ಲಿ ಕೂಡ ಇದು ಬರುತ್ತೆ. ಕಾಮನ್ ಆಗಿ ನಾಲಿಗೆ ಮೇಲೆ ಒಂಥರ ವೈಟ್ ಕೋಟಿಂಗ್ ಅಂದರೆ ಒಂದು ಬಿಳಿ ಪದರು ಇರುತ್ತೆ ಬೆಳಬೆಳಿಗ್ಗೆ ಅಂತ ಅರ್ಥ ಏನಪ್ಪಾ ಅಂತಂದ್ರೆ ಸರಿಯಾಗಿ ಅವರು ಓರಲ್ ಹೈಜೀನ್ ಅಂದ್ರೆ ಬಾಯಿಯ ಸ್ವಚ್ಛತೆಯಲ್ಲಿ ಸರಿಯಾಗಿ ಕಾಪಾಡ್ಕೊಳ್ಳಲ್ಲ. ಅದಾದ ನಂತರ ಅವರಲ್ಲಿ ಈ ಬ್ಯಾಕ್ಟೀರಿಯಾ ಆಗ್ಬೋದು, ಈಸ್ಟ್ ಆಗ್ಬೋದು, ಈ ಬೆಳವಣಿಗೆ ಇದೆ ಅಂತ ಹೇಳ್ಬೋದು. ಆಮೇಲೆ ಇನ್ಫೆಕ್ಷನ್ ಕಂಡೀಷನ್ಸ್ ಅಂದ್ರೆ ಬ್ಯಾಕ್ಟೀರಿಯಾ ಬೆಳವಣಿಗೆ ಮತ್ತು ಈಸ್ಟ್ ಬೆಳವಣಿಗೆಯಿಂದ ಇನ್ಫೆಕ್ಷನ್ ಆಗಿ ಅದು ಒಂದು ವೈಟ್ ಕೋಟ್ ಬರುತ್ತೆ ನಾಲಿಗೆ ಮೇಲೆ ಅಂತ ಹೇಳ್ಬೋದು. ಸಲ ಹೇಗಿರುತ್ತಂದ್ರೆ ನಾಲಿಗೆ ತುಂಬಾ ಬ್ರೈಟ್ ರೆಡ್ ಆಗುತ್ತೆ, ಅಂದ್ರೆ ತುಂಬಾ ಕೆಂಪಾಗುತ್ತೆ. ಅದು ಯಾವ್ಯಾವ ಕಂಡೀಷನ್ ಅಲ್ಲಿ ಇರುತ್ತೆ ಅಂದ್ರೆ ಕಾಮನ್ ಆಗಿ ಇದು ಒಂದು ಕವಾಸಕಿ ಅಂತ ಒಂದು ಡಿಸೀಸ್ ಬರುತ್ತೆ ಚಿಲ್ಡ್ರನ್ಸ್ ಅಲ್ಲಿ, ಆ ಕಂಡೀಷನ್ ಅಲ್ಲಿ ಒಂದಿರುತ್ತೆ. ಆಮೇಲೆ ಇದು ಸಮ್ ವಿಟಮಿನ್ ಡೆಫಿಷಿಯನ್ಸಿಯಲ್ಲಿ ಕೂಡ ಕಾಣಿಸ್ಕೊಳ್ಳುತ್ತೆ. ಇದು ಒಂದೊಂದ್ಸಲ ನಾಲಿಗೆಯಲ್ಲಿ ಏನಿರುತ್ತಪ್ಪ ಅಂದ್ರೆ ಬಂಪಿ ತರ ಇರುತ್ತೆ, ಆಮೇಲೆ ಇಲ್ಲಾಂದ್ರೆ ಅಲ್ಲಲ್ಲಿ ಚುಚ್ಚೋ ತರ ಇರುತ್ತೆ. ಕಾಮನ್ ಆಗಿ ಇದು ಯಾವ ಟೈಮಲ್ಲಿ ಆಗುತ್ತೆ ಅಂದ್ರೆ ತುಂಬಾ ಸ್ಟ್ರೆಸ್ ಇಂದ ಸರಿಯಾಗಿ ಆಹಾರ ಪದಾರ್ಥನ ಒಂದು ಗ್ರೈಂಡ್ ಮಾಡಲ್ಲ, ಸರಿಯಾಗಿ ಕಚ್ಚೋದಾಗ್ಲಿ ಇಲ್ಲಿ ಸರಿಯಾಗಿ ಕಚ್ಚದೆ ನಾಲಿಗೆ ಒಂದೊಂದ್ಸಲಿ ಕಚ್ಕೊಂಡ್ಬಿಡ್ತಾರೆ, ಆ ಥರ ಕಂಡೀಷನಲ್ಲಿ ಇದು ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ನಾಲಿಗೆ ಮೇಲೆ ಹುಣ್ಣುಗಳಾಗ್ತಾ ಇರ್ತವೆ, ಆಮೇಲೆ ಬಂಪಿ ಥರನೂ ಇರ್ತವೆ. ಕಾಮನ್ ಆಗಿ ನಾಲಿಗೆ ಹುಣ್ಣುಗಳು ಯಾವುದರಿಂದ ಆಗ್ತವೆ ಅಂತಂದ್ರೆ ಒಂದು ಏನಾಗುತ್ತೆ, ಇನ್ಫೆಕ್ಷನ್ ಇಂಡಿಕೇಶನ್ ಮಾಡುತ್ತೆ, ಆಮೇಲೆ ಅಲರ್ಜಿ ಇಂಡಿಕೇಶನ್ ಮಾಡುತ್ತೆ, ಆಮೇಲೆ ಒಂದೊಂದು ಟೈಮ್ ರೇರ್ ಟೈಮಲ್ಲಿ ಏನಾಗ್ತವೆ ಓರಲ್ ಕ್ಯಾನ್ಸರ್ ಆಗಿ ಕೂಡ ಇಂಡಿಕೇಶನ್ ಇರುತ್ತೆ. ನಾಲ್ಗೆ ಒಂದು ಕಪ್ಪಾಗಿರುತ್ತೆ, ಅಂದರೆ ಬ್ಲಾಕ್ ಆಗಿರುತ್ತೆ, ಬ್ಲಾಕ್ ಟಂಗ್ ಅಂತ ಹೇಳ್ಬೋದು. ಈ ಥರ ಕಂಡೀಷನ್ನು ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾನು ಕೂಡ ನೋಡಿದ್ದೀನಿ. ಯಾವ ಥರ ಇರುತ್ತಪ್ಪ ಅಂದರೆ ಅವರು ಓರಲ್ ಹೈಜೀನ್ ಸರಿಯಾಗಿರಲ್ಲ, ಅದು ಒಂದು ಮೊದಲನೇ ಪಾಯಿಂಟು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಬ್ಯಾಕ್ಟೀರಿಯಲ್ ಗ್ರೌತ್ ಆಗಲಿ, ಈಸ್ಟ್ ಗ್ರೌತ್ ಆಗಲಿ, ಇನ್ಫೆಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಆ ಥರ ಒಂದು ಏನಾಗುತ್ತೆ, ಒಂದು ಟಂಗ್ ಪ್ಯಾಪಿಲಿಯಲ್ಲಿ ಆ ಕಲರು ಕಾಣಿಸ್ಕೊಳ್ಳುತ್ತೆ, ಕಾಮನ್ ಆಗಿ ಕಪ್ಪಾಗಿ ಇಲ್ಲಾಂದ್ರೆ ಬ್ಲಾಕ್ ಆಗಿ ಕಾಣಿಸ್ಕೊಳ್ಳುತ್ತೆ. ನಾಲ್ಗೆ ಉರಿ ಅಂತ ಅಂತಿರ್ತಾರೆ, ಅಂದರೆ ಬರ್ನಿಂಗ್ ಟಂಗ್ ಅಂತ ಇರ್ತಾರೆ. ಅದು ಕಾಮನ್ ಆಗಿ ಯಾವ ಥರ ಇರುತ್ತೆ ಅಂತಂದರೆ ಒಂದೊಂದ್ಸಲಿ ಯಾವುದಾದ್ರೂ ಮೆಡಿಕೇಶನ್ ತಗೊಂಡು ಸೈಡ್ ಎಫೆಕ್ಟ್ ಆದರೂ ಕೂಡ ಆ ಥರ ಆಗುತ್ತೆ. ಆಮೇಲೆ ಒಂದೊಂದು ಕಡೆ ಮುಟ್ಟು ನಿಲ್ಲುವ ಕಾಲದಲ್ಲಿ ಕೂಡ ಈ ಥರದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಕೂಡ ಒಂದು ಟಂಗ್ ಬರ್ನಿಂಗ್ ಅಂತ ಇರುತ್ತೆ.
ಕಾಮನ್ ಆಗಿ ನಾಲ್ಗೆ ತೇವಾಂಶದಿಂದ ಕೂಡಿರಬೇಕು. ಇದರಲ್ಲಿ ಹೇಗಾಗುತ್ತೆ ಅಂದರೆ ಡ್ರೈ ಇರುತ್ತೆ ನಾಲಿಗೆ ಮತ್ತು ಟೇಸ್ಟ್ ಬಡ್ಸ್ ಏನಿದ್ದಾವಲ್ಲ ನಾಲಿಗೆ ಮೇಲೆ, ಅದೇನಾಗಿತ್ತೆ ಸ್ವಲ್ಪ ಊದ್ಕೊಂಡಿರುತ್ತೆ, ಒಂದು ಸೊಲೆನ್ ಆಗಿರುತ್ತೆ. ಇಂಥ ಕಂಡೀಷನ್ ಯಾವುದರಲ್ಲಿ ಇರುತ್ತಪ್ಪ ಅಂದರೆ ಕಾಮನ್ ಆಗಿ ಸರಿಯಾಗಿ ನೀರು ಕುಡಿದೇ ಇದ್ರೆ, ಒಂದು ಡಿಹೈಡ್ರೇಷನ್ ಜಾಸ್ತಿ ಇದ್ದಾಗ ಈ ಥರ ಕಂಡೀಷನ್ ಇರುತ್ತೆ ಮತ್ತು ಒಂದು ಅಲರ್ಜಿ ಇದ್ದಾಗ ಈ ಕಂಡೀಷನ್ ಇರುತ್ತೆ ಅಂತ ಹೇಳ್ಬೋದು.